ಬಹುದೊಡ್ಡ ಮಹಾನುಭಾವರಾಗಿ ಬೆಳಕನ್ನ ಚೆಲ್ಲಿದರು ಅವರು. ನೋಡಿ, ಕಿರಿದಾದ ವಯಸ್ಸಿನಲ್ಲಿ ಮಾಡಿರುವಂತ ಆ ಅಪರೂಪದ ಲೀಲೆ, ಆ ಸೇವೆ ಇವತ್ತಿಗೂ ಈ ನಾಡಿನೊಳಗ ನಿತ್ಯ ಸತ್ಯ ಸಾಕ್ಷಿಯಾಗಿ ನಮಗೆ ಕಾಣುವಂತದ್ದು. ಸಿದ್ಧಗಂಗಾ ಶ್ರೀಗಳು ಜೋಳಿಗೆ ಹಾಕಿ ಭಿಕ್ಷೆ ಬೇಡಿದ್ರು ಅಂತ ತಿಳ್ಕೊಂಡೆ. ಮೂವತ್ತು ವಿದ್ಯಾರ್ಥಿಗಳಿಂದ ಆರಂಭವಾಗಿರುವಂತ ಆ ಸಂಸ್ಥೆ ಇವತ್ತು ನಿತ್ಯ ಹತ್ತು ಸಾವಿರ ಮಕ್ಕಳಿಗೆ ಅನ್ನಪ್ರಸಾದವನ್ನು ಕೊಡ್ತಾ ಇದೆ. ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು ಜೋಳಿಗೆ ಹಾಕಿದ್ರು ಅಂತ ತಿಳ್ಕೊಂಡೆ. ಇವತ್ತು ಶಿವಯೋಗ ಮಂದಿರ ಅನ್ನುವಂಥ ಸಂಸ್ಥೆಯಲ್ಲಿ ಬಡಜಂಗಮರ ಮಕ್ಕಳು ವಿದ್ಯೆಯನ್ನ ಪಡೆದು ನಾಡಿನ ದೊಡ್ಡ ದೊಡ್ಡ ಮಠಗಳ ಒಡೆಯರಾಗಿ ಇವತ್ತು ಸೇವೆಗೆ ಮುಂದಾಗಿದ್ದಾರೆ. ಅವರ ಕೈಯೊಳಗ ಬೆಳಕನ್ನ ಕಂಡಿರುವಂತ ಹುಟ್ಟು ಗುರುಡರಾಗಿರುವಂತ ಪಂಚಾಕ್ಷರಿ ಗವಾಯಿಗಳು ಪುಟ್ಟರಾಜರು ಜೋಳಿಗೆಯನ್ನ ಹಾಕೊಂಡು ನಾಡನ್ನು ಸುತ್ತಿ ಇವತ್ತು ಗದಗಿನೊಳಗ ವೀರೇಶ್ವರ ಪುಣ್ಯಾಶ್ರಮ ಮಾಡಿದ್ರು ಅಂತ ತಿಳ್ಕೊಂಡೆ. ಇವತ್ತು ಲಕ್ಷೋಪ ಲಕ್ಷ ಅಂಧ ಅನಾಥ ಮಕ್ಕಳು ವಿದ್ಯೆಯನ್ನ ಕಲಿತು ಬದುಕನ್ನ ಕಟ್ಟಿಕೊಂಡಾರೆ. ಜೋಳಿಗೆ ಅದು ಜಂಗಮರ ಜೋಳಿಗೆ. ಬಹಳ ಜನ ಇವತ್ತು ವೈಚಾರಿಕ ಜಗತ್ತಿನೊಳಗ ಜಂಗಮರನ್ನ ನಿಂದೆ ಮಾಡ್ತಾರೆ, ಜೋಳಿಗೆಯನ್ನ ಹುಡುಗಾಟಿಕೆಯ ರೀತಿಯಲ್ಲಿ ಮಾತನಾಡುವಂತ ಅಜ್ಞಾನಿಗಳು ಹುಟ್ಟಿದ್ದಾರೆ. ನಾನು ಹೇಳ್ತೇನೆ, ಆ ಜೋಳಿಗೆ ಅನ್ನೋದು ಸಾಮಾನ್ಯವಾಗಿರುವಂತ ಜೋಳಿಗೆ ಅಲ್ಲ, ಈ ಜಗತ್ತನ್ನೇ ಸಲುಹುವಂತ ಜೋಳಿಗೆ. ನನ್ನ ಪೂಜ್ಯ ಗುರುಗಳಾಗಿರುವಂತ ಇಳಕಲ್ಲಿನ ಡಾಕ್ಟರ್ ಮಹಂತಪ್ಪಗಳವರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಪ್ರಥಮ ಬಾರಿಗೆ ಪೂಜ್ಯರ ಜನ್ಮಸ್ಥಳವಾಗಿರುವಂತಹ ಹುನುಗುಂದದೊಳಗೆ ಮಾದಾರ ಚೆನ್ನಯ್ಯನ ಕೇರಿಯೊಳಗೆ ಮಹಂತ ಜೋಳಿಗೆ ಅನ್ನುವುದನ್ನು ಹಿಡಿದು ಆರಂಭ ಮಾಡಿದ ಜೋಳಿಗೆ ಇವತ್ತು ಆಗಸ್ಟ್ ಒಂದನೇ ತಾರೀಕು ಸರ್ಕಾರವೇ ಅದನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ತಿಳ್ಕೊಂಡು ಘೋಷಣೆ ಮಾಡಿ ಆಚರಣೆ ಮಾಡ್ತಾ ಇದೆ. ಆ ಜೋಳಿಗೆ ಎಷ್ಟು ದೊಡ್ಡ ಕೆಲಸ ಮಾಡಿತು ಅಂದ್ರೆ ಲಕ್ಷೋಪ ಲಕ್ಷ ಮನೆಗಳನ್ನ ಉದ್ಧಾರ ಮಾಡಿತು ಆ ಜೋಳಿಗೆ. ಮನುಷ್ಯ ಚಟಕ್ಕೆ ಬಲಿಯಾಗಿ ಸಮಾಜದೊಳಗೆ ದುಃಖವನ್ನ ಅನುಭವಿಸುವಾಗ ಕುಡಿತದ ಚಟವನ್ನ, ಇಸ್ಪೆಟ್ಟಿನ ಚಟವನ್ನ, ಮತ್ತೆ ಬೇರೆ ಬೇರೆ ರೀತಿಯ ಚಟಗಳನ್ನ, ಊರೊಳಗೆ ನಡೆಯುವಂತ ದ್ವೇಷ, ಮಾತ್ಸರ್ಯ, ಅಸೂಯೆ, ಎಲ್ಲ ಚಟಗಳನ್ನು ಬೇಡಿರುವ ಮಹಂತ ಜೋಳಿಗೆ ಎಷ್ಟೋ ಜನರ ಬಾಳಿಗೆ ಇವತ್ತು ಬೆಳಕಾಯಿತು. ಒಬ್ಬ ಕುಡಿತದ ಚಟಕ್ಕೆ ಬಲಿ ಬಿದ್ದ ವ್ಯಕ್ತಿ ನಾನು ನೋಡಿದಂತೆ ಅಪ್ಪ ಅವರ ಜೊತೆಯಲ್ಲಿ ನಾನಿರುವಾಗ ಜೋಳಿಗೆಗೆ ಚಟವನ್ನು ಹಾಕಿ ಉದ್ಧಾರ ಆದ. ಇವತ್ತು ಹತ್ತು ಲಾರಿಗಳನ್ನಿಟ್ಟುಕೊಂಡು ವ್ಯವಹಾರ ಮಾಡ್ತಾನ. ಎಲ್ಲ ಲಾರಿಗಳಿಗೆ ಮಹಂತ ಜೋಳಿಗೆ ಅಂತ ಹೆಸರು ಬರೆಸ್ಯಾನ. ಚಟಕ್ಕಾಗಿ ಹೋಗುವ ಬದುಕು ಕಾಯಕವನ್ನ ಕಲಿಸಿತು. ಇವತ್ತು ಜಂಗಮ ಭಿಕ್ಷೆಗೆ ಬರ್ತಾನೆ ಅಂದ್ರೆ ಅಲ್ಲಿ ನಾಲ್ಕು ಜೀವಿಗಳು ಬದುಕ್ತಾವೆ. ಅವನು ಸ್ವಾರ್ಥಕ್ಕಾಗಿ ಬರೋದಿಲ್ಲ. ಮಠದಿಂದ ಬರುವಂತ ಕಜ್ಜಾಯದ ಬುಟ್ಟಿಯೊಳಗ ಎಷ್ಟೋ ಜನ ವಿದ್ಯಾರ್ಥಿಗಳು ಈ ಮಠದೊಳಗ ಆಶ್ರಯ ಪಡ್ಕೊಂಡು ಇವತ್ತು ವಿದ್ಯೆಯನ್ನು ಕಲೀತಾರೆ. ಇವತ್ತು ಗದುಗಿನ ಮಠದಿಂದ ಹೋಗುವಂತ ಆ ಕಜ್ಜಾಯದ ಬುಟ್ಟಿಯೊಳಗ ಸಾವಿರಾರು ಅಂಧ ಅನಾಥ ಮಕ್ಕಳು ಊಟ ಮಾಡ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಇಳಕಲ್ಲಿನೊಳಗ ಬೆಳಗಿನ ಪೂಜೆ ಮುಗಿದ ಮೇಲೆ ಕಜ್ಜದ ಪುಟ್ಟಿ ಹಿಡ್ಕೊಂಡು ಒಂದೊಂದು ಏರಿಯಾಕ್ಕೆ ನಾವು ಹೋದ್ರೆ ನಮ್ಮ ಪುಟ್ಟಿ ತುಂಬ ಐದು ನೂರು ರೊಟ್ಟಿಗಳು ಬರ್ತಿದ್ವು ಒಂದು ಪುಟ್ಟಿಗೆ. ಅಂತಾವ ಎಂಟು ಪುಟ್ಟಿ ಅಡ್ಡಾಡ್ತಿದ್ವು. ಐದು ನೂರು ಮಕ್ಕಳು ಬದುಕುತ್ತಿದ್ರು. ಹುನಗುಂದದೊಳಗ ಗುರುಬಸವಾರಿ ಮಠ ಗುರುಗಳವರು ಮಾಡಿರುವಂತ ಈ ವ್ಯವಸ್ಥೆ ಎಷ್ಟೋ ಜನರ ಬಾಳಿಗೆ ಬೆಳಕಾಯಿತು. ಹಳ್ಳಿ ಹಳ್ಳಿಗೆ ಹೋಗಿ ಜೋಳದ ಭಿಕ್ಷೆ ಬೇಡ್ಕೊಂಡು ಬರ್ತಿದ್ರು. ಇವನ್ನೆಲ್ಲ ಯಾಕೆ ಇವತ್ತು ಹೇಳಬೇಕಾಗ್ಯದಂದ್ರ, ಇವತ್ತಿನ ಆಧುನಿಕ ಜಗತ್ತಿನೊಳಗ ಎಲ್ಲದನ್ನೂ ನಾವು ಟಿಂಗಲ್ ಮಾಡ್ತೇವೆ. ಟಿಂಗಲ್ ಮಾಡೋದು ನಮ್ಮ ಸಂಸ್ಕೃತಿ ಆಗಬಾರದು. ನಮ್ಮ ಮಹಾನುಭಾವರು ಮಾಡಿರುವಂತ ಆಚರಣೆಗಳು, ಪರಂಪರೆಗಳು ಈ ನಾಡನ್ನ ಬದುಕಿಸ್ತಾವ, ಈ ನಾಡಿನ ಜೀವಗಳನ್ನು ಬದುಕಿಸ್ತಾವ. ಇವತ್ತು ಬಂಥನಾಳ ಅಪ್ಪ ಅವರು ಮಾಡಿದ ಕಾರ್ಯ ಇದು ಸಾಮಾನ್ಯವಾಗಿರುವಂತ ಕಾರ್ಯ ಅಲ್ಲ. ಇದೇ lachyan ಒಂದು ಊರನ್ನು ನಾವು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಇವತ್ತು ಮನೆ ಮನೆಗಳಲ್ಲಿ ಶಿಕ್ಷಕರಿದ್ದೀರಿ, ವಿದ್ಯಾವಂತರಿದ್ದೀರಿ, ಇಬ್ಬರಿದ್ದೀರಿ, ಮೂವರಿದ್ದೀರಿ. ಅವರ ಮೂಲಕ ನಿಮ್ಮ ಮಕ್ಕಳು ಇವತ್ತು ಬೆಂಗಳೂರಿಗೆ ಹೋಗ್ಯಾರ, ನಿಮ್ಮ ಮಕ್ಕಳು ಇವತ್ತು ಅಮೇರಿಕಕ್ಕೆ ಹೋಗ್ಯಾರ, ನಿಮ್ಮ ಮಕ್ಕಳು ಇಂಜಿನಿಯರ್ ಆಗ್ಯಾರ, ನಿಮ್ಮ ಮಕ್ಕಳು ಲಾಯರ್ ಆಗ್ಯಾರ, ನಿಮ್ಮ ಮಕ್ಕಳು ಡಾಕ್ಟರ್ ಆಗ್ಯಾರ ಅಂದ್ರೆ ಇದಕ್ಕೆಲ್ಲ ಜೋಳಿಗೆಯೇ ಕಾರಣ, ಅಪ್ಪನ ಲೀಲೆಯೇ ಕಾರಣ. ಬಂಥನಾಳಪ್ಪ ಮಾಡಿದ ಕಾರ್ಯ ಅದು ಸಾಮಾನ್ಯವಾಗಿರುವಂಥ ಕಾರ್ಯ ಅಲ್ಲ. ಆ ರೀತಿಯಲ್ಲಿ ಇವತ್ತು ಬಾಲ್ಯದೊಳಗ ಇಂಥ ಪವಾಡವನ್ನ ಗುರುಸ್ವಾಮಿ ಕಲಿಕೇರಿಯವರು ಈ ಪುರಾಣದೊಳಗ ಸತ್ಯ ನಡೆದ ಘಟನೆ ಇದು. ಇಂಥ ಅಪರೂಪದ ಲೀಲೆಯನ್ನ ಅವರು ರಚನೆ ಮಾಡಿ ಅವರ ಬಾಲ್ಯದ ಬದುಕನ್ನ ನಮಗೆ ತೋರಿಸ್ತಾ ಇದ್ದಾರೆ. ಬಾಲ್ಯ ಐದು ಕಳೆದು ಆರನೇ ವಯಸ್ಸು ಪ್ರಾಪ್ತವಾದಾಗ ಊರ ಜನಗಳು ಅವರನ್ನು ಕುರಿತಾಗಿ ಏನೇನು ಹೇಳ್ತಾರೆ, ಪರೂತಯ್ಯನವರು ಯಾವ ರೀತಿಯ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ, ನಾಳೆ ಬಹಳ ಸುಂದರವಾದ ಪ್ರಸಂಗಗಳು. ಅವರ ವಿದ್ಯಾರ್ಜನೆ ಆರಂಭ, ಅವರು ಅಮರಕೋಶವನ್ನ ಕಂಠ ಮಾಡಿ ಒಪ್ಪಿಸಿದ ಪ್ರಸಂಗ, ಅದರೊಟ್ಟಿಗೆ ಪಂಪಾಪತಿ ಶಿವಯೋಗಿಗಳು ಯರ್ನಾಳ ಮಠಕ್ಕ ಅವರನ್ನ ಮರಿದೇವರಾಗಿ ಆಯ್ಕೆ ಮಾಡಿಕೊಂಡಿರುವಂತ ಸುಂದರ ಪ್ರಸಂಗ. ಅಷ್ಟೇ ಅಲ್ಲ, ಮಸುವಿನಾಳದ ಗೌರಿ ಹುಣ್ಣಿಮೆಯ ಗೌರಿ ಜಾತ್ರೆಗೆ ಬಹಳ ವಿಶೇಷವಾಗಿರುವಂತ ಸತ್ಯ ಹರಿಶ್ಚಂದ್ರ ನಾಟಕ ಮಾಡಿದಾಗ ತಾರಾದೇವಿಯ ಪಾತ್ರದೊಳಗ ಅಭಿನಯಿಸಿ ಹೌದೌದು ಅನಿಸಿಕೊಂಡಿರುವಂತ ಪ್ರಸಂಗಗಳು ನಾಳೆಯ ಚರಿತ್ರೆಯೊಳಗ ಬಹಳ ಸುಂದರವಾಗಿ ಮೂಡಿ ಬರ್ತಾವೆ. ಮಸೂತಿ ಗ್ರಾಮದ ಗೌರಮಾಂಬೆಯ ಪುಣ್ಯ ಉದರದಲ್ಲಿ ಅವತರಿಸಿರುವಂತ ಬಾಲಕ ಸಂಗನ ಬಸವಯ್ಯ ತಾಯಿಯ ಪ್ರೀತಿಯ ಅಕ್ಕರೆಯಲ್ಲಿ ಹಾರೈಕೆಯಲ್ಲಿ ತೊಟ್ಟಿಲ ಮಗುವಾಗಿ ಲೀಲೆಯನ್ನ ತೋರ್ತಾ, ಶಿವಶಿಶುವಾಗಿ ಬಾಲ ಲೀಲೆಯನ್ನ ತೋರ್ತಾ, ಅವ್ವನ ಪ್ರೀತಿಯ ಕೈತುತ್ತನ್ನು ಊಟ ಮಾಡ್ತಾ ಐದು ವರುಷದ ಕಂದನಾಗಿ ಬೆಳೆದು ನಿಂತ. ಆ ಐದನೇ ವಯಸ್ಸಿನಲ್ಲಿ ಒಂದು ಅದ್ಭುತವಾಗಿರುವಂತಹ ಲೀಲಾ ಪ್ರಸಂಗವನ್ನು ಕೂಡ ತಮ್ಮ ಜೊತೆಗೆ ನಿನ್ನೆ ದಿನ ನಾನು ಹಂಚಿಕೊಂಡಿದ್ದೇನೆ, ಹೇಳಿದ್ದೇನೆ. ಜಂಗಮ ಮನೆತನದ ಕಂದನಾಗಿರುವಂತಹ ಸಂಗನ ಬಸವಯ್ಯ ಮನೆತನದ ಕಾಯಕವಾಗಿರುವಂತಹ ಹಿಟ್ಟಿನ ಭಿಕ್ಷೆ ಅಂದು ತಂದೆ ಪರೂತಯ್ಯನವರು ಆಲಮಟ್ಟಿಗೆ ಹೋಗುವ ಪ್ರಸಂಗ ಬಂದಿರುವುದರಿಂದ ಜೋಳಿಗೆಯನ್ನು ಹಾಕಿಕೊಂಡು ಪ್ರಥಮ ಬಾರಿಗೆ ಹಿಟ್ಟಿನ ಭಿಕ್ಷೆಗೆ ಹೋಗುವಂತ ಪ್ರಸಂಗ ಅವರ ಬದುಕಿನೊಳಗೆ. ಹಿಟ್ಟನ್ನ ಬೇಡಿ ಮರಳಿ ಹಿರಿಯ ಮಠದತ್ತ ಸಾಗಿ ಬರುವಾಗ ಬಡಬಗ್ಗರನ್ನ ನೋಡಿ, ಹಸಿವಿನಿಂದ ಹಂಬಲಿಸುವಂತ ಮಕ್ಕಳನ್ನ ನೋಡಿ ಬಾಲಕ ಸಂಗನ ಬಸವಯ್ಯ ತನ್ನ ಜೋಳಿಗೆಯಲ್ಲಿರುವಂತಹ ಹಿಟ್ಟನ್ನೇ ಅವರಿಗೆ ಕೊಟ್ಟು ಮನೆಗೆ ಬಂದು ಬರಿಜೋಳಿಗೆಯನ್ನು ತೋರಿಸಿದಾಗ ಹೆತ್ತವ್ವ ಅಪ್ಪಿ ಮುದ್ದಾಡಿ ಖುಷಿಪಟ್ಟು, ನನ್ನ ಮಗ ಎಂತಹ ಪುಣ್ಯದ ಕೆಲಸವನ್ನ ಮಾಡಿದ ಅಂತ ತಿಳ್ಕೊಂಡು ಆನಂದಪಟ್ಲು. ಜೊತೆಗೆ, ಅವ್ವ, ನಾನು ಕೊಟ್ಟಿರುವ ಹಿಟ್ಟು ಅದನ್ನ ಆ ತಾಯಿ ರೊಟ್ಟಿ ಮಾಡಿ ಆ ಮಕ್ಕಳಿಗೆ ಊಟ ಮಾಡಿಸೋದು ತಡವಾಗ್ತದೆ, ಹಾಗಾಗಿ ಇಂದು ನನಗಾಗಿ ಮಾಡಿದ ಅಡುಗೆಯನ್ನೇ ಆ ಹಸಿದ ಮಕ್ಕಳಿಗೆ ಕೊಡೋಣ ಅಂತ ತಿಳ್ಕೊಂಡು ಸಂಗನ ಬಸವಯ್ಯ ಅವ್ವನನ್ನ ಜೊತೆಗೂಡಿಕೊಂಡು ಮಾಡಿರುವ ರೊಟ್ಟಿ ಪ್ರಸಾದ ಎಲ್ಲದನ್ನ ತಂದು ಕೊಟ್ಟರು ಅನ್ನುವುದನ್ನು ನಿನ್ನೆ ನೀವು ಕೇಳಿದಿರಿ. ಮಹಾತ್ಮರ ಬದುಕಿನ ಸುಂದರ ಪ್ರಸಂಗಗಳು ಇವು. ಇವತ್ತು ನಮ್ಮ ಮಕ್ಕಳು, ಇಂದಿನ ವಿದ್ಯಾರ್ಥಿಗಳು ಇಂಥ ಮಹಾನುಭಾವರ ಚರಿತ್ರೆಗಳನ್ನು ಕೇಳುವುದರ ಮೂಲಕ ಇಂಥ ಅಪರೂಪದ ಪುಣ್ಯ ಕಾರ್ಯಗಳಿಗೆ ನಮ್ಮ ಮಕ್ಕಳು ಮುಂದಾಗಬೇಕು. ಹಿಂದೊಂದು ಕಾಲ ನಾವೆಲ್ಲ ಚಿಕ್ಕವರಿದ್ದಾಗ, ಇಲ್ಲಿ ಬಹಳ ಜನ ಹಿರಿಯರು ತಾವೆಲ್ಲ ಇದ್ದೀರಿ, ಯಾರಾದರೂ ಭಿಕ್ಷುಕರು ಬಂದ್ರೆ, ಮನೆಗೆ ಬಡ ಜಂಗಮರು ಜೋಳಿಗೆಯನ್ನು ಹಿಡಿದು ಬಂದ್ರೆ, ಅಥವಾ ಮನೆಯೊಳಗೆ ಗಣಾರಾಧನೆಯನ್ನು ಮಾಡಿದರೆ, ಅಥವಾ ಯಾವುದೋ ಸತ್ಕಾರ್ಯಕ್ಕೆ ದಾನವನ್ನು ಕೊಡಬೇಕಾದ್ರೆ ಹಿರಿಯರು, ತಂದೆ ತಾಯಿಗಳು, ಅಜ್ಜ ಅಜ್ಜಿಗಳು ಮಕ್ಕಳ ಕೈಯೊಳಗ ಮೊಮ್ಮಕ್ಕಳ ಕೈಯೊಳಗ ಕೊಡುವುದನ್ನ ಕೊಟ್ಟು ಅದನ್ನು ದಾನ ಮಾಡಿಸ್ತಿದ್ರು. ಯಾಕೆ? ನಮ್ಮ ಮಕ್ಕಳಿಗೂ ಕೂಡ ಆ ಸಂಸ್ಕಾರ ಬರಲಿ ಅನ್ನುವಂತ ಅರಿವಿನೊಳಗ ಅವರು ಬದುಕ್ತಿದ್ರು. ಆ ರೀತಿಯ ಪರಂಪರೆಗಳನ್ನ ನಾವು ನೀವು ನೋಡಿ ಬೆಳೆದವರು. ಇವತ್ತು ಆ ಎಲ್ಲ ಸಂಸ್ಕೃತಿ ಸಂಸ್ಕಾರಗಳು ಸಮಾಜದಲ್ಲಿ ದೂರ ಆಗ್ತಾ ಇದ್ದಾವೆ. ಇವತ್ತೇನಾದ್ರೂ ಉತ್ತಮವಾದ ವಿಚಾರಗಳನ್ನ ನಮ್ಮ ಮಕ್ಕಳ ಮನಸ್ಸಿನೊಳಗ, ಭಾವನೆಯೊಳಗ, ಬದುಕಿನೊಳಗ, ಜೀವನದೊಳಗ ನಾವು ತುಂಬಬೇಕು ಅಂದ್ರ ಇಂಥ ಮಹಾತ್ಮರ ಚರಿತ್ರೆಗಳನ್ನ ಹೇಳುವುದರ ಮೂಲಕ ಆ ಆದರ್ಶದ ವಿಚಾರಗಳನ್ನ ಇವತ್ತಿನ ಮಕ್ಕಳಲ್ಲಿ ನಾವು ತುಂಬಬೇಕಾಗ್ಯದ. ಎಂತಹ ಪರೋಪಕಾರದ ಗುಣ!
ಐದಾರು ವಯಸ್ಸಿನಲ್ಲಿನೇ ಸಂಗನ ಬಸವರಲ್ಲಿ ಬಂದಿರುವ ಆ ಗುಣ ಅದು ನಿಜವಾಗಲೂ ಮನುಷ್ಯತ್ವದ ಗುಣ. ಮನುಷ್ಯ ಆದ ಮೇಲೆ ಅವನು ದಯಾವಂತನಾಗಿರಬೇಕು, ಅವನು ಪರೋಪಕಾರಿಯಾಗಿರಬೇಕು, ಅವನೊಂದಿಷ್ಟು ತ್ಯಾಗಿಯಾಗಬೇಕು, ಅವನು ಜೀವನದೊಳಗೊಂದಿಷ್ಟು ಸೇವಾ ಭಾವನೆಯನ್ನು ತುಂಬಿಕೊಂಡಿರಬೇಕು. ಇದು ಮನುಷ್ಯತ್ವದ ನಿಜವಾದ ಗುಣಗಳು. ಅದಕ್ಕಾಗಿಯೇ ಭರ್ತೃಹರಿ ಅನ್ನುವಂಥ ಸುಭಾಷಿತಕಾರರು ಸಂಸ್ಕೃತದಲ್ಲಿ ಒಂದು ನಾಲ್ಕು ಚಲೋ ಮಾತುಗಳನ್ನು ಹೇಳಿದರು. ಈ ಸೃಷ್ಟಿಯನ್ನ ನೋಡಿ, ಸೃಷ್ಟಿಯಲ್ಲಿ ಭಗವಂತನ ಈ ಲೀಲಾಮಯವಾಗಿರುವಂತಹ ಜಗತ್ತಿನಲ್ಲಿ ಏನೆಲ್ಲ ಉಪಕಾರದ ಕಾರ್ಯಗಳು ನಡೆದಾವ ಅವುಗಳನ್ನ ವಿಚಾರ ಮಾಡಿ ಈ ಎರಡು ಸಾಲಿನ ಶ್ಲೋಕದಲ್ಲಿ ಹೇಳುವುದರ ಮೂಲಕ ಮನುಷ್ಯರೂ ಕೂಡ ಉಪಕಾರವನ್ನ ಮಾಡಬೇಕು ಅನ್ನುವುದನ್ನು ಹೇಳ್ತಾನೆ ಆ ಪುಣ್ಯಾತ್ಮ. ಬಹಳ ಸುಂದರವಾದ ಮಾತುಗಳು. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುವಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರ. ಒಂದು ಮೂರು ಮಾತುಗಳನ್ನು ಹೇಳಿದ. ಪರೋಪಕಾರಾಯ ಫಲಂತಿ ವೃಕ್ಷ, ವೃಕ್ಷಗಳು, ಹಣ್ಣಿನ ಮರಗಳು, ಗಿಡಗಳು, ತೆಂಗಿನ ಮರಗಳು ನಿತ್ಯವೂ ಕೂಡ ಈ ಸೃಷ್ಟಿಯಲ್ಲಿ ಪರೋಪಕಾರವನ್ನು ಮಾಡ್ತಾ ಇದ್ದ. ತಾವೆಲ್ಲ ಗಮನಿಸಬೇಕು. ನಿಮ್ಮ ಮನೆಯ ಮುಂಭಾಗದೊಳಗ, ನಿಮ್ಮ ಹಿತ್ತಲೊಳಗ ಅಥವಾ ನಿಮ್ಮ ತೋಟದೊಳಗ ಒಂದು ತೆಂಗಿನ ಸಸಿಯನ್ನ ತಂದು ನೆಡ್ತೀರಿ. ಹೊಸ ಮನೆಯನ್ನ ಕಟ್ಟಿ ಅದರ ಗುರು ಪ್ರವೇಶ ಮಾಡಿಸುವಾಗ ಇಂತಹ ಪರಮ ಪೂಜ್ಯರನ್ನ ಆಮಂತ್ರಣ ಮಾಡಿ ಅವರ ಪಾದ ಪೂಜೆಯನ್ನು ಗೈದು ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು ಅವರು ದಯಮಾಡಿಸಿ ಹೋಗಿರುವಂತ ನೆನಹಿಗಾಗಿ ಅದು ನೆನಪುಳೀಲಿ ಅಂತ ಹೇಳಿ ಅಂತ ಪರಮ ಪೂಜ್ಯರಿಂದಲೇನೆ ಒಂದು ಸಸಿಯನ್ನ ನೆಟ್ಟು ಅದಕ್ಕೆ ನೀರು ಹಾಕಿಸ್ತೀರಿ. ಸುಮ್ಮನೆ ವಿಚಾರ ಮಾಡಿ, ಒಂದು ಚಿಕ್ಕದಾದ ಒಂದು ವರುಷದ ಸಸಿಯನ್ನ ತಂದು ನೆಟ್ಟು ಅದನ್ನು ಕಾಳಜಿ ಮಾಡಿ ಕಾಪಾಡ್ತೀರಿ.
ಅದು ನಾಲ್ಕೈದು ವರ್ಷ ಕಳೆದ ಮೇಲೆ ಆ ಸಸಿ ಬೆಳೆದು ಮರವಾಗಿ ಹೆಮ್ಮರವಾಗಿ ಅದು ಏನು ಮಾಡ್ತದ ಸೃಷ್ಟಿಯೊಳಗಂದ್ರ ಮರಳಿ ನಮ್ಮ ಋಣವನ್ನು ತೀರಿಸ್ತದ. ಹೌದಲ್ಲ? ತೆಂಗಿನ ಕಾಯಿಗಳನ್ನು ಕೊಡುವುದರ ಮೂಲಕ, ಹಣ್ಣಿನ ಮರಗಳು ಹಣ್ಣನ್ನು ಕೊಡುವುದರ ಮೂಲಕ ನಾವೇನು ಕಾಳಜಿ ಮಾಡಿ ಬೆಳೆಸಿರ್ತೇವೆ, ನಮಗೆ ಮರಳಿ ಅಪರೂಪದ ಫಲವನ್ನ, ಕಾಯಿಗಳನ್ನ ಆ ಮರ ಕೊಡ್ತದೆ. ವಿಚಾರ ಮಾಡುವಂತ ಮಾತುಗಳು. ಎಷ್ಟೋ ಜನ ನಿತ್ಯ ನೀರು ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಬಟ್ಟೆ ತೊಳೆದ ನೀರು, ಮುಸುರಿ ತೊಳೆದ ನೀರು, ಕೈಕಾಲು ತೊಳ್ಕೊಂಡ ನೀರು, ಅದೆಲ್ಲದೂ ಆ ಮರಗಳಿಗೆ ಹೋಗ್ಲಿಕ್ಕೆ ಮೋರಿ ಮಾಡಿ ವ್ಯವಸ್ಥೆ ಮಾಡಿರ್ತಾರೆ. ಅದು ಮೂರ್ನಾಲ್ಕು ವರ್ಷ ಮುಸುರಿ ನೀರು ಕುಡಿತದ, ಬಟ್ಟಿ ತೊಳೆದ ನೀರು ಕುಡಿತದ, ಕೈಕಾಲು ತೊಳ್ಕೊಂಡು ನೀರು ಕುಡಿತದ. ಒಂದು ವೇಳೆ ಐದು ವರ್ಷ ಆದ ಮೇಲೆ ತಿರುಗಿ ನಮಗ ಕಾಯಿ ಕೊಡೋ ಮುಂದ ಮನುಷ್ಯರು ಹೆಂಗ ನಾವು ಕೆಟ್ಟ ಆಲೋಚನೆ ಮಾಡ್ತೀವಲ್ಲ, ಹಂಗೇನಾದ್ರೂ ಆ ತೆಂಗಿನ ಮರ ವಿಚಾರ ಮಾಡಿ ಇವರು ನನಗ ಕೆಟ್ಟ ಮುಸುರಿ ನೀರು ಕುಡಿಸ್ಯಾರಂತ ತನ್ನ ಕಾಯಿಯೊಳಗ ಅದನ್ನ ತುಂಬಿಕೊಂಡು ತಿರುಗಿ ನಮಗ್ ಕೊಟ್ಟಿದ್ರ ಸುಮ್ ಕಲ್ಪನಾ ಮಾಡ್ಕೊಳ್ರಿ ಹೆಂಗದ. ಹಂಗಿಲ್ಲ ಭಗವಂತನ ಲೀಲಾ, ಹಂಗಿಲ್ಲ ಈ ಜಗತ್ತಿನೊಳಗೆ. ನಾವು ಆ ಮರಗಳಿಗೆ ಗಿಡಗಳಿಗೆ ನಾವೇನು ತಿಳಿಯಾದ ಸ್ವಚ್ಛಂದವಾದ ಆ ಇವತ್ತೇನು ಎಲ್ಲರೂ ಬಿಸ್ಲೇರಿ ಮಿನಿರಲ್ ಅಂತ ಕುಡಿಯಕ್ಕೆ ಬಳಸ್ತಾರಲ್ಲ, ಅಂಥವೇನು ಹಾಕಿರಲ್ಲ. ಆದ್ರೆ ಆ ಮರ ಮರಳಿ ನಮಗ ತಿಳಿಯಾದ ಎಳೆನೀರನ್ನು ಕೊಡ್ತದ. ಇವತ್ತು ಡಾಕ್ಟರ್ ಸಜೆಷನ್ ಮಾಡ್ತಾರೆ, ಅದು ಗ್ಲುಕೋಸ್ ಪವರ್ನಿಂದ ಕೂಡಿರುವಂತ ವಾಟರ್, ಅದನ್ನು ಕುಡೀರಿ, ಎನರ್ಜಿ ಬರ್ತದೆ. ನಿಸರ್ಗ ಎಷ್ಟು ದೊಡ್ಡ ಕಾರ್ಯವನ್ನು ಮಾಡ್ತದಂದ್ರ, ನಾವು ಯಾವುದೇ ನೀರನ್ನ ಬಿಟ್ಟರೂ ಕೂಡ ಅದನ್ನೆಲ್ಲ ಅದು ಫಿಲ್ಟರ್ ಮಾಡಿಕೊಂಡು ಮರಳಿ ನಮ್ಮ ಋಣವನ್ನ ಐದು ವರ್ಷ ಆದ್ಮೇಲೆ ತೀರಿಸ್ತದ ತೀರಿಸ್ತದ. ಒಂದು ತೆಂಗಿನ ಮರ, ಒಂದು ಹಣ್ಣಿನ ಮರ, ಒಂದು ಹೂವಿನ ಬಳ್ಳಿ ಸುಂದರವಾದ ಪರಿಮಳದ ಪುಷ್ಪಗಳನ್ನು ಕೊಟ್ಟು ಋಣ ತೀರಿಸ್ತದೆ. ಎಷ್ಟು ಚಂದ ಬರ್ದಾರಲ್ಲ. ಪರೋಪಕಾರಾಯ ಫಲಂತಿ ವೃಕ್ಷ.
ಪರೋಪಕಾರಾಯ ವಹಂತಿ ನದ್ಯ. ಇಲ್ಲಿ ಭೀಮೆ ಹರಿತಾಳ, ಕೃಷ್ಣೆ ಹರಿತಾಳ, ಮಲಪ್ರಭೆ ಹರಿತಾಳ, ನಮ್ಮ ಭಾಗದೊಳಗ ತುಂಗಭದ್ರೆ ಹರಿತಾಳ. ಎಷ್ಟು ಉಪಯೋಗ ಆಗ್ಯಾದ. ಒಂದು ಕಾಲದೊಳಗ ಬರದ ನಾಡಿದು ಪರಮ ಪೂಜ್ಯರ ಅನುಗ್ರಹದ ಪುಣ್ಯದ ಫಲದಿಂದ ಇವತ್ತು ವರದ ನಾಡಾಗಿ ಕಂಗೊಳಿಸ್ತಾ ಇದೆಯಲ್ಲ. ಹಿರಿಯರು ನೀವೆಲ್ಲ ಅನುಭವಿಸಿರಿ ಕಷ್ಟ, ಆದ್ರೆ ಇವತ್ತು ಇದು ಬರದ ನಾಡಲ್ಲ, ವರದ ನಾಡು. ಸಮೃದ್ಧವಾದ ಬೆಳೆ, ಬೇಕಾದಷ್ಟು ನೀರಿನ ಅನುಕೂಲ, ಏನೆಲ್ಲ ಸೌಲಭ್ಯಗಳ ಮಧ್ಯದೊಳಗ ಅತ್ಯುತ್ತಮವಾದ ಜೀವನವನ್ನು ನೀವು ಕಳೀತೀರಿ ಅಂದ್ರೆ ಇದೆಲ್ಲ ಮಹಾತ್ಮರ ಅನುಗ್ರಹ. ಹಾಗಾಗಿ ನದಿಗಳು ಹರಿತಾ ಇದ್ದಾವ ಪರೋಪಕಾರಕ್ಕಾಗಿ. ಈ ಸೃಷ್ಟಿಯೊಳಗ ಪರಮಾತ್ಮ ನಮ್ಮನ್ನೆಲ್ಲ ಮನುಷ್ಯ ರೂಪದೊಳಗ ಕಳಿಸಿಕೊಡುವ ಪೂರ್ವದಲ್ಲಿ ನಾವು ನೀವು ಪ್ರೈಮರಿ ಓದುವಾಗಲೇ ನಮ್ಮ ಶಿಕ್ಷಕರು ನಮಗೂ ನಿಮಗೂ ಪಾಠ ಮಾಡಿದ್ರು. ಈ ಭೂಮಿಯ ಮೇಲೆ ಮೂರು ಭಾಗ ನೀರು, ಒಂದು ಭಾಗ ಭೂಮಿ. ನಾಲ್ಕು ಭಾಗ ಇದ್ರೂ ಕೂಡ ಮೂರು ಭಾಗ ನೀರು. ಯಾಕೆ? ಇಲ್ಲಿರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಕೂಡ ನೀರು ಬೇಕಲ್ಲ. ನೀರಿಲ್ಲದೆ ಜೀವನವೇ ಇಲ್ಲ, ಜಲವೇ ಜೀವನ. ಅದರ ಜೊತೆಗೆ ನೀರನ್ನ ಹಾಳು ಮಾಡಬಾರದು ಅನ್ನುವಂಥ ಅರಿವು ಕೂಡ ಈ ಆಧುನಿಕ ಜಗತ್ತಿನೊಳಗೆ ನಮಗೆಲ್ಲರಿಗೂ ಬರಬೇಕು. ನೋಡಿ, ಪರೋಪಕಾರಕ್ಕಾಗಿ ನದಿಗಳು ಹರಿತಾವೆ. ಪರೋಪಕಾರಾಯ ದುಹಂತಿ ಗಾವಹ. ಗಾವಹ ಅಂದ್ರೆ ಹಸುಗಳು, ಆಕಳುಗಳು, ಗೋವುಗಳು. ಎಷ್ಟು ದೊಡ್ಡ ಪರೋಪಕಾರವನ್ನು ಮಾಡ್ತಾವ. ನಾವು ಕಸವನ್ನ ಹಾಕ್ತೇವೆ, ಆ ಹುಲ್ಲನ್ನ ಕಸವನ್ನ ತಿಂದು ರಸವನ್ನಾಗಿ ಮಾಡಿಕೊಂಡು ಅಮೃತ ಸದೃಶ್ಯವಾಗಿರುವಂತ ಹಾಲನ್ನ ನಮಗೂ ಕೊಡ್ತಾವಲ್ಲ. ಈ ಮೂರು ಮಾತುಗಳನ್ನ, ನಿಸರ್ಗದ ಸತ್ಯದ ವಿಚಾರವನ್ನ ಹೇಳುವುದರ ಮೂಲಕ ನಮ್ಮನ್ನ ಎಚ್ಚರಿಸ್ತಾನೆ ಭರ್ತೃಹರಿ. ಪರೋಪಕಾರಾರ್ಥಂ ಇದಂ ಶರೀರ. ನೀನು ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ನಿನ್ನ ಜೀವನದೊಳಗ ಒಂದಿಷ್ಟು ಪರರ ಹಿತವನ್ನ ಬಯಸುವಂತ, ಪರೋಪಕಾರವನ್ನ ಮಾಡುವಂತ, ಕಷ್ಟದಲ್ಲಿರುವವರ ಕಣ್ಣೀರನ್ನ ಒರೆಸುವಂತ, ದುಃಖದಲ್ಲಿ ಇರುವವರ ನೋವನ್ನ ದೂರ ಮಾಡುವಂತ ದಯಾಗುಣಿಯಾದಾಗ ಮಾತ್ರ ನೀನು ನಿಜವಾದ ಮನುಷ್ಯ ಅನಿಸ್ಕೊಳ್ತೀಯ.
ಅದು ನಿಜವಾದ ಮನುಷ್ಯತ್ವ. ಅದನ್ನೇ ಬಸವಣ್ಣನವರು ಧರ್ಮ ಅಂತ ಕರೆದರು. ದಯವಿಲ್ಲದ ಧರ್ಮ ಅದೇ ಉದಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ ನಂತಲ್ಲ ಗೊಲ್ಲನು. ದಯಾಮೂಲವಾಗಿರುವಂತ ಬದುಕೆ ಅದು ನಿಜವಾದ ಧರ್ಮ. ನೀ ಎಟ್ಟು ಊದಿನ ಕಡ್ಡಿ ಬೆಳಗ್ತಿ, ನೀ ಎಟ್ಟು ಕರ್ಪೂರ ಬೆಳಗ್ತಿ, ನೀ ಎಟ್ಟು ಸಲ ಗಂಟಿ ಬಾರಿಸ್ತಿ, ಇದು ಬಹಳ ಮುಖ್ಯ ಅಲ್ಲ. ನಿನ್ನ ಬದುಕಿನೊಳಗ ನೀನು ಎಷ್ಟು ಉಪಯುಕ್ತವಾದ ಕಾರ್ಯಗಳನ್ನ ಮಾಡ್ತಿ ಅನ್ನೋದರ ಮೇಲೆ ನಿನ್ನ ಧರ್ಮದ ಬದುಕು ಸಾಗ್ತದೆ. ಅಂತ ದಯಾಧರ್ಮವನ್ನ ಬಸವಣ್ಣನವರೇನು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿಕೊಟ್ರೋ ಅದರ ಮುಂದುವರೆದ ಭಾಗವಾಗಿ ಇಪ್ಪತ್ತನೆಯ ಶತಮಾನದೊಳಗ ಪರಮಶಿವಯೋಗಿ ಬಂಥನಾಳದ ಸಂಗನಬಸವ ಶಿವಯೋಗಿ ಬಾಲ್ಯದೊಳಗನೆ ಈ ಅಪರೂಪವಾಗಿರುವಂತ ಲೀಲೆಯನ್ನ ಮಾಡುವುದರ ಮೂಲಕ ನಾನೊಬ್ಬ ದಯಾಧರ್ಮಿಯಾಗಿ ಈ ನಾಡನ್ನ ಸಲುತ್ತೇನೆ ಅನ್ನುವಂಥ ಲೀಲೆಯನ್ನ ಬಾಲ್ಯದೊಳಗ ಮಾಡಿದರು. ನೀಡುವ ಕೊಡುವ ಗುಣ ಅದು ಸುಮ್ಮನೆ ಬರೋದಿಲ್ಲ, ಅದು ಅಂತಃಕರಣದಿಂದ ಹೊರಹೊಮ್ಮಿದಾಗ ಮಾತ್ರ ಇಂಥ ಅಪರೂಪದ ಕೆಲಸಗಳು ಕಾರ್ಯಗಳು ನಡೀತಾವ. ಹಸಿದವರಿಗೆ ಅನ್ನವನ್ನ ನೀಡುವುದರ ಮೂಲಕ ಸಂಗನ ಬಸವಯ್ಯ ಅಪರೂಪದ ಕಾರ್ಯ ಮಾಡಿದ್ದನ್ನ ಹೆತ್ತವ್ವ ಗೌರಮಾಂಬೆ ಆನಂದದಿಂದ ಹೆಮ್ಮೆಯಿಂದ ಅದನ್ನ ಗೌರವಿಸ್ತಾಳೆ. ಮಗನ ಆದರ್ಶ ಗುಣವನ್ನ ಕಂಡು ಹಿಗ್ತಾಳೆ, ಖುಷಿ ಪಡ್ತಾಳೆ, ಅಪ್ಪಿಕೊಂಡು ಮುದ್ದಾಡ್ತಾಳೆ. ಆಲಮಟ್ಟಿಯಿಂದ ಜನ್ಮದಾತನಾಗಿರುವಂತ ಪರೂತಯ್ಯನವರು ಬಂದ ಮೇಲೆ ಗೌರಮ್ಮ ಹೇಳ್ತಾಳೆ, ಏನ್ರೀ ನಿಮ್ಮ ಮಗ ಸಾಮಾನ್ಯ ಅಂತ ತಿಳ್ಕೊಂಡಿರೇನು? ನಮ್ಮ ಸಂಗನ ಬಸವಯ್ಯ ಇವತ್ತು ಈ ಮನೆತನದಲ್ಲಿ ಹುಟ್ಟಿದ್ದು ಸಾರ್ಥಕವಾಯಿತು. ಅದರಲ್ಲಿ ವಿಶೇಷವಾಗಿ ಈ ಜಂಗಮ ಮನೆತನದೊಳಗೆ ಹುಟ್ಟಿ ಜಂಗಮರು ಮಾಡುವ ಸತ್ಕಾರ್ಯವನ್ನ ಐದನೇ ವಯಸ್ಸಿನೊಳಗ ನಮ್ಮ ಮಗ ಮಾಡ್ಯಾನಂದ್ರ ಇಂಥ ಪುಣ್ಯವಂತ ಮಗನನ್ನ ನಾವು ಪಡ್ಕೊಂಡಿದ್ದು ನಮ್ಮ ಮನೆತನದ ಭಾಗ್ಯ ಅಂತ ತಿಳ್ಕೊಂಡು ಹೆತ್ತವ್ವ ಪತಿದೇವರ ಮುಂದೆ ಹೇಳಿಕೊಂಡಾಗ ಪರೂತಯ್ಯನವರು ಹಿಗ್ತಾರೆ, ಆನಂದ ಪಡ್ತಾರೆ. ಮಗನನ್ನ ಅಪ್ಪಿಕೊಂಡು ಮುದ್ದಾಡಿ ತಲೆ ಮೇಲೆ ಕೈಯಾಡಿಸಿ, ಕಂದ ಸಂಗನ ಬಸವಯ್ಯ, ನೀನು ಇಂಥ ಅಪರೂಪದ ಕಾರ್ಯಗಳನ್ನೇ ಮಾಡ್ತಾ ಬೆಳಿಬೇಕು ಅನ್ನುವಂತ ಹರಕೆಯನ್ನು ಕೊಡ್ತಾರೆ, ಹಾರೈಕೆಯನ್ನು ಕೊಡ್ತಾರೆ.
ಬೆಳೆವ ಸಿರಿಯನ್ನ ಮೊಳಕೆಯಲ್ಲಿ ನೋಡುವಂತ ಕನ್ನಡದ ಗಾದೆ ಮಾತಿನಂತೆ ಸಂಗನ ಬಸವಯ್ಯನವರು ಆದರ್ಶವಾಗಿರುವಂತ ಹೆಜ್ಜೆಗಳನ್ನಿಡ್ತಾ ಐದು ದಾಟಿ ಆರನೇ ವಯಸ್ಸಿಗೆ ಹೆಜ್ಜೆಯನ್ನಿಟ್ಟಾಗ ಅವರ ಬದುಕಿನೊಳಗ ಏನೆಲ್ಲ ಪ್ರಸಂಗಗಳು ನಡೀತಾವೆ ಅನ್ನುವುದನ್ನ ಪುರಾಣದೊಳಗ ಕವಿಗಳು ಮುಂದಿನ ಚರಿತ್ರೆಯನ್ನು ತಿಳಿಸ್ತಾರೆ. ಆ ನುಡಿಯನ್ನು ಓದುತ್ತಾ ನಾವೆಲ್ಲ ಮಹಾತ್ಮರ ಮುಂದಿನ ಚರಿತ್ರೆಯನ್ನ ಭಕ್ತಿಯಿಂದ ಕೇಳೋಣ.